ಇಲ್ಲಿ ನೋಡಿ.
ಹೇಳಿ, ಇವತ್ತು ಬಾಬಿಯವರ ಜನ್ಮದಿನ ನೀವು.
ಇವತ್ತು ಈ ನಮ್ಮ ಮಹಾಲಕ್ಷ್ಮೀಪುರ ವಾರ್ಡಿನ ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದಂಥ ಶಿವಕುಮಾರ್ ಬಾಬಿಯವರ ಜನ್ಮದಿನೋತ್ಸವ. ಈ ಒಂದು ದಿನೋತ್ಸವದಲ್ಲಿ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ, ಅಧಿಕಾರ ಎಲ್ಲ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊತ, ಏನು ಶಂಕರಮಠ ವಾರ್ಡಿನ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು, ಶಿವಣ್ಣವರು, ನಮ್ಮ ಆನಂದ್ ಅವರು ಮತ್ತು ಗೋಪಿ, ನಮ್ಮ ಎಲ್ಲ ಎರಡೂ ವಾರ್ಡಿನ ಮುಖಂಡರುಗಳು, ಕಾರ್ಯಕರ್ತರು, ಇಡೀ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ.